ಹಲೋ ವಿದ್ಯಾರ್ಥಿಗಳೇ, ಎಜುಟೆಕ್ ಕರ್ನಾಟಕ ಯೂಟ್ಯೂಬ್ ಚಾನಲ್ ಸುಸ್ವಾಗತ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿದ್ಯಾರ್ಥಿಗಳೇ, ಈ ಒಂದು ಇಂಜಿನಿಯರಿಂಗಲ್ಲಿ ನೀವು ಇಷ್ಟಪಟ್ಟಿರುವಂಥ ಕಾಲೇಜ್ ಸಿಗುವುದಿಲ್ಲ ಒಂದು ವೇಳೆ, ಜಸ್ಟ್ ಅಂದುಕೊಳ್ಳೋಣ. ಸೊ ನಿಮಗೆ ಆ ಕಾಲೇಜ್ ಸಿಗಲಿಲ್ಲ ಅಂದರೆ ಏನು ಮಾಡೋದು? ಒನ್ ಇಯರ್ ಗ್ಯಾಪ್ ಮಾಡಬೇಕಾಗತ್ತೆ. ಸೊ ತುಂಬ ಜನ ವಿದ್ಯಾರ್ಥಿ ಒನ್ ಇಯರ್ ಗ್ಯಾಪ್ ಮಾಡೋದು ಇಷ್ಟವಿಲ್ಲ. ಸೊ ಯಾವುದೇ ಹೆಂಗಾದರೂ ಮಾಡಿ ನನಗೆ ಇಷ್ಟಪಟ್ಟಿರುವಂಥ ಸಿ ಎಸ್ ಎ, ಇ ಸಿನೇ, ಯಾವುದೇ ಕಾಲೇಜ್ ಆಗಿರಲಿ, ಬಟ್ BRANCH ಮಾತ್ರ ಸೇಮ್ ಆಗಿರಲಿ, ನಾನು ಕಷ್ಟಪಟ್ಟು ಓದ್ಕೊಳ್ತೀನಿ ಅನ್ನುವಂಥ ವಿದ್ಯಾರ್ಥಿಗಳು ಯಾರ ಇದ್ದೀರಾ ಅಂತಂದರೆ, ವಿದ್ಯಾರ್ಥಿಗಳೇ, ಇದ್ದಂಥ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಉಪಾಯ ಹೇಳ್ತೀನಿ. ಸೊ ಇದು ನಿಮಗೆ ತುಂಬ ಯೂಸ್ ಆಗುತ್ತೆ ವಿದ್ಯಾರ್ಥಿಗಳೇ, ಸ್ವಲ್ಪ ನೋಟ್ ಡೌನ್ ಮಾಡ್ಕೊಳ್ಳಿ. ಸೊ ವಿದ್ಯಾರ್ಥಿಗಳೇ, ಎಕ್ಸಾಂಪಲ್ಗೆ ಒಂದೊಬ್ಬ ವಿದ್ಯಾರ್ಥಿನಿ ಮಹೇಶ್ ಅಂತ ತೆಗೆದುಕೊಳ್ತೀನಿ. ಆ ವಿದ್ಯಾರ್ಥಿ ವಿದ್ಯಾರ್ಥಿಗೆ ಅವನು ಇಷ್ಟಪಟ್ಟಿರುವಂಥ ಕಾಲೇಜಲ್ಲಿ ಸೀಟ್ ಸಿಕ್ಕಿರುವುದಿಲ್ಲ ಒಂದು, ಹಾಗೆಯೇ BRANCH ಕೂಡ ಸಿಕ್ಕುವುದಿಲ್ಲ ಸಿಕ್ಕಿರುವುದಿಲ್ಲ. ಬಟ್ ತುಂಬ ಚೆನ್ನಾಗಿ ಓದ್ತಾನೆ, ಓಕೆನಾ? ಸೊ ಅವನು ಸಿಗದೇ ಇರುವುದಕ್ಕೆ ಕಾರಣ ಅವನು ಒನ್ ಇಯರ್ ರಿಪೀಟರ್ ಆಗಬೇಕಾಗಿರುತ್ತೆ. ಬಟ್ ಅವನಿಗೆ ಇಷ್ಟ ಇರುವುದಿಲ್ಲ ರಿಪೀಟ್ ಆಗೋದು, ಅಥವಾ ಅಂದರೆ ಒಂದು ವರ್ಷ ಮನೇಲಿ ಗ್ಯಾಪ್ ಮಾಡೋದು ಇಷ್ಟ ಇರೋಂಗಿಲ್ಲ. ಸೊ ನಾನು ಇಂಜಿನಿಯರಿಂಗ್ ಮಾಡಲೇಬೇಕಂತ ಹಠ ಪಡ್ತಾನೆ. ಸೊ ಅವಾಗ ವಿದ್ಯಾರ್ಥಿ ಏನು ಮಾಡಬೇಕು? ಕಟ್ ಆಫ್ ರ್ಯಾಂಕ್ ಜಾಸ್ತಿ ಇದಾವ ಇದೆ ಅಥವಾ ಒಂದು ಕಾಲೇಜ್ ಸಿಗ್ತಾ ಇಲ್ಲ ಅಂದಾಗ ಫಸ್ಟ್ ನಾನು ಕೊಡುವಂಥ ಸಜೆಷನ್ ಏನಿದೆ ಅಲ್ಲ, ಇಂಜಿನಿಯರಿಂಗ್ ಸೇರುವಂಥ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಅವನು ಇಷ್ಟಪಟ್ಟಿರೋಂಥ ಕಾಲೇಜ್ ಏನು, ಒಂದು BRANCH ಏನಿದೆಯಲ್ಲ, ಸಿ ಎಸ್ ಅವನಿಗೆ ಇಷ್ಟವಾಗಿರೋಂಥ BRANCH, ಯಾವುದೇ ಒಂದು BRANCH ನಿಮಗೆ ಎಕ್ಸಾಂಪಲ್ ತೆಗೆದುಕೊಳ್ಳಿ. ಸಿ ಎಸ್ ಬ್ರಾಂಚಲ್ಲಿ ಅವ್ನು ಸಿಗ್ತಾ ಇಲ್ಲ, ಬಟ್ ಅವ್ನು ಟ್ರೈ ಮಾಡ್ದೆ, ಟ್ರಿಬಲಿಗೆ ಟ್ರೈ ಮಾಡ್ದ, ಈಸಿಯಾಗಿ ಸಿಕ್ತು. ಅದು ಕೂಡ ಥರ್ಡ್ ರೌಂಡಲ್ಲಿ ಅಥವಾ ಎಕ್ಸ್ಟೆಂಡ್ ರೌಂಡಲ್ಲಿ ಸಿಕ್ತು. ಫಸ್ಟ್ ರೌಂಡಲ್ಲಿ ಸಿಗಲ್ಲ, ಸೆಕೆಂಡ್ ರೌಂಡಲ್ಲಿ ಸಿಗಲ್ಲ, ಥರ್ಡ್ ರೌಂಡಲ್ಲಿ ಸಿಕ್ತು ಟ್ರಿಬಲ್. ಸೊ ನಾನು ಹೇಳುವಂಥ ಉಪಾಯ ಏನಿದೆ ಅಲ್ಲ, ಪ್ರತಿಯೊಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಚೇಂಜ್ ಆಫ್ BRANCH ಅಂದರೆ ನಾನು ನನಗೆ ಇಷ್ಟವಿಲ್ಲ ಈ ಬ್ರ್ಯಾಂಚು, ನಾನು ಬೇರೆ ಬ್ರ್ಯಾಂಚಿಗೆ ಚೇಂಜ್ ಆಗ್ತೀನಿ ಅನ್ನೋದು ಒಂದು ಆಪ್ಷನ್ ಇದೆ ಇಂಜಿನಿಯರಿಂಗಲ್ಲಿ. ಅದು ಕೂಡ ಫಸ್ಟ್ ಇಯರ್ ಕಂಪ್ಲೀಟ್ ಆಗಿದ ನಂತರ. ಸೊ ಫಸ್ಟ್ ಇಯರಲ್ಲಿ ಆ ಹುಡುಗ ಒಳ್ಳೆ ಓದುವಂಥ ವಿದ್ಯಾರ್ಥಿ ಆಗಿದ್ದರೆ, ಯಾವುದೇ ಥರ ಒಂದು ಸಬ್ಜೆಕ್ಟ್ಸ್ನ ಬ್ಯಾಕ್ಲಾಗ್ ಹಾಕದೇ ಇರುವಂಥ ವಿದ್ಯಾರ್ಥಿ, ಸೊ ಚೇಂಜ್ ಆಫ್ ಬ್ರ್ಯಾಂಚನ್ನು ಮಾಡ್ಕೋಬೋದು. ಸೊ ಸ್ವಲ್ಪ ಅಮೌಂಟ್ ಏನೋ ಇರುತ್ತೆ, ಸೊ ಮಿನಿಮಮ್ ಅಮೌಂಟು, ಸೊ ಅಮೌಂಟನ್ನು ಪೇ ಮಾಡಿಕೊಂಡು ಸ್ವಲ್ಪ ಪ್ರಾಸೆಸ್ ಇರುತ್ತೆ, ಆ ಪ್ರಾಸೆಸ್ ಮಾಡಿಕೊಂಡ್ರೆ ಚೇಂಜ್ ಆಫ್ BRANCH ಆಗ್ಬೋದು. ಬಟ್ ಈ ಚೇಂಜ್ ಆಫ್ BRANCH ಆಗಿ ಸಣ್ಣ ಒಂದು ಉಪಾಯ ಇದೆ, ಅದೊಂದು ಕಠಿಣ ಇದೆ. ಏನಂದರೆ ವಿದ್ಯಾರ್ಥಿಗಳೇ, ಆ ಒಂದು ಚೇಂಜ್ ಆಫ್ BRANCH ಏನು ಮಾಡ್ಕೊತಿದೆಯಲ್ಲ, ಆ ಬ್ರ್ಯಾಂಚಲ್ಲಿ ಸೀಟ್ಸ್ ಅವೈಲೇಬಲ್ ಇರಬೇಕಾಗತ್ತೆ. ಸೀಟ್ಸ್ ಅವೈಲೇಬಲ್ ಇದ್ದರೆ ನಿಮಗೆ ಫಸ್ಟೇ ತಿಳಿದುಕೊಳ್ಳಬೇಕಾಗತ್ತೆ. ಸೊ ಎಲ್ಲ ಮಾಹಿತಿ ತಿಳ್ಕೊಂಡು ಚೇಂಜ್ ಆಫ್ BRANCH ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ? ಸೊ ಚೇಂಜ್ ಆಫ್ BRANCH ಕೂಡ ಅಪ್ಲೈ ಮಾಡ್ಕೋಬೋದು. ಸೊ ಯಾರು ವಿದ್ಯಾರ್ಥಿಗಳು ಒನ್ ಇಯರ್ ಗ್ಯಾಪ್ ಮಾಡೋದು ಇಷ್ಟವಿಲ್ಲೋ ಅಂಥ ವಿದ್ಯಾರ್ಥಿಗಳು ನಿಮಗೆ ಸಿ ಎಸ್ ಸಿಗಲಿಲ್ಲ ಅಂದರೆ ಟ್ರಿಬಲ್ ಇ ಸಿ ಅನ್ನುವಂಥ ವಿದ್ಯಾರ್ಥಿಗಳಿದೆಲ್ಲ ಮೊದಲು ಆ ಬ್ರ್ಯಾಂಚನ್ನು ತೆಗೆದುಕೊಳ್ಳಿ, ನಂತರ ಇಷ್ಟಪಟ್ಟಿರುವಂಥ ಬ್ರ್ಯಾಂಚ್ಗೆ ಚೇಂಜ್ ಕಾಲೇಜ್ ಮಾಡ್ಕೊಳ್ಳಿ. ಸೊ ವಿದ್ಯಾರ್ಥಿ ಈ ಒಂದು ಏನು ಉಪಾಯ ಇದೆಯಲ್ಲ, ಸ್ವಲ್ಪ ಒಂದು ಕಷ್ಟನೂ ಆಗುತ್ತೆ. ಯಾಕೆಂದರೆ ನೀವು ಚೇಂಜ್ ಆಫ್ BRANCH ಮಾಡ್ತಿದ್ದಿಲ್ಲ, ಆ ಕಾಲೇಜಲ್ಲಿ ಆ ಒಂದು ಕ್ಲಾಸಲ್ಲಿ ಸೀಟ್ಸ್ ಅವೈಲೇಬಲ್ ಇದ್ದರೆ ಮಾತ್ರ ಚೇಂಜ್ ಆಫ್ BRANCH ಅಪ್ಲಿಕೇಬಲ್ ಆಗುತ್ತೆ.
ಸೀಟ್ಸ್ ಅವೈಲೇಬಲ್ ಇಂದ ಇಲ್ಲ ಅಂತಂದರೆ ನೀವು ಅಪ್ಲೈಬಲ್ ಆಗಲ್ಲ, ಅದು ನೀವು ಪ್ರಾಸೆಸ್ ಏನಿದೆಯಲ್ಲ ಅದು ಆಗಲ್ಲ, ಓಕೆನಾ? ಸೊ ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ನಿಮ್ಗೆ ಇಷ್ಟವಾಗಿರೋಂಥ ಕಾಲೇಜ್ನೇ ತೆಗೆದುಕೊಳ್ಳಿ, ಓಕೆನಾ? ಟಾಪ್ ಕಾಲೇಜ್ ಸಿಗಲಿಲ್ಲ ಅಂದ್ರೂ ಕೂಡ ನಿಮ್ಗೆ ಇಷ್ಟ ಇದೆ, ನನಗೆ ಸಿ ಎಸ್ ಸಿಗಲಿಲ್ಲ ಸಿಗಲಿಲ್ಲ ಅಂತಂದ್ರೂ ಕೂಡ ಇ ಸಿನೋ ಎ I M ಎಲ್ಲೋ ಮಾಡ್ತೀನಿ, ಆಮೇಲೆ ಚೇಂಜ್ ಆಫ್ BRANCH ಮಾಡ್ಕೊಳ್ತೀನಿ ಅನ್ನೋಂಥ ವಿದ್ಯಾರ್ಥಿ ಏನಿದೆಲ್ಲ, ಸೊ ಈ ಥರ ಉಪಯೋಗ ಮಾಡ್ಕೊಳ್ಳಿ. ಹಾಗೆ ನಾನು ಟ್ರಿಬಲ್ ಇ ಸಿಗಲಿಲ್ಲ ಅನ್ನುವಂಥ ವಿದ್ಯಾರ್ಥಿಗಳು ಅಥವಾ ಇ ಸಿ ಸಿಗಲಿಲ್ಲ ಸಿಗಲಿಲ್ಲ ಅನ್ನೋ ವಿದ್ಯಾರ್ಥಿಗಳು ಅದಕ್ಕಿಂತ ಸ್ವಲ್ಪ ಬೆಟರ್ ಆಗಿರುವಂಥ ಕಾಲೇಜು, ಇವಾಗ ಸಿ ಎಸ್ ಸಿಗಲಿಲ್ಲ ಅಂದರೆ ಇ ಸಿ, ಇ ಸಿ ಸಿಗಲಿಲ್ಲ ಅಂದರೆ ಟ್ರಿಬಲ್ ಇ, ಟ್ರಿಬಲ್ ಇ ಸಿಗಲಿಲ್ಲ ಅಂದರೆ ಅಥವಾ ಮೆಕ್ಯಾನಿಕಲ್ ಮತ್ತೇನಾದ್ರು ಇಂಟ್ರೆಸ್ಟ್ ಇರುವಂಥ ಕೋರ್ಸಸ್ ತೆಗೆದುಕೊಳ್ಳಿ, ಚೇಂಜ್ ಆಫ್ BRANCH ಮಾಡ್ಕೊಳ್ಳಿ. ಈ ಥರ ಕೂಡ ಮಾಡ್ಕೋಬೋದು. ಸೊ ಒಂದು ಕಾಲೇಜಲ್ಲಿ ನಿಮ್ಗೆ ಚೇಂಜ್ ಆಫ್ BRANCH ಸಿಗಲಿಲ್ಲ ಅಂದರೆ ಬೇರೆ ಕಾಲೇಜಲ್ಲಿ, ಬೇರೆ ಕಾಲೇಜ್ ಎಲ್ಲ ಕಾಲೇಜಲ್ಲಿ ಕೂಡ ಟ್ರೈ ಮಾಡ್ಬೋದು. ಯಾವ ಕಾಲೇಜಲ್ಲಿ ಸೀಟ್ಸ್ ಜಾಸ್ತಿ ಅವೈಲೇಬಲ್ ಇದ್ದಾವೆ ಅದನ್ನು ತಿಳ್ಕೊಳ್ಳಿ, ಅದನ್ನು ತಿಳ್ಕೊಂಡು ಚೇಂಜ್ ಮಾಡ್ಕೊಳ್ಳಿ, ಓಕೆನಾ? ಲಾಸ್ಟ್ ಇನ್ನೊಂದು ಪಾಯಿಂಟ್ ಏನಂದರೆ, ನಿಮಗೆ ಇಷ್ಟವಾಗಿರೋಂಥ BRANCH ಸಿಕ್ಕಿದೆ ಬಟ್ ಕಾಲೇಜ್ ಇಂಟ್ರೆಸ್ಟ್ ಇಲ್ಲ, ಸೇರುವ ಮುಂದೆ ಕಾಲೇಜ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಬಟ್ ಆಮೇಲೆ ಆ ಕಾಲೇಜ್ ಮೇ ಹೋಗಿದ ಮೇಲೆ ಅಲ್ಲಿ ತುಂಬ ಫ್ಯಾಕಲ್ಟಿ ಪ್ರಾಬ್ಲಮ್ ಇದೆ, ಲ್ಯಾಬ್ಸ್ ಪ್ರಾಬ್ಲಮ್ ಇದೆ, ಹಾಸ್ಟೆಲ್ ದೂರ ಇದೆ, ಹಾಸ್ಟೆಲ್ ಫೆಸಿಲಿಟಿ ಇಲ್ಲ, ವಾಟರ್ ಫೆಸಿಲಿಟಿ ಇಲ್ಲ. ಸೊ ಏನೇ ಥರ ಕ್ವಶನ್ಸ್ ಇರಲಿ ಚೇಂಜ್ ಆಫ್ ಕಾಲೇಜ್ ಸಮೇತ ಮಾಡ್ಕೋಬೋದು ವಿದ್ಯಾರ್ಥಿಗಳು. ಅದು ಕೂಡ ಯಾವಾಗ ಅಂದರೆ ಚೇಂಜ್ ಆಫ್ BRANCH ಏನಿದೆ ಇಂಜಿನಿಯರಿಂಗಲ್ಲಿ ಮೊದಲನೇ ವರ್ಷದ ನಂತರ ಬರುತ್ತೆ. ಮೊದಲನೇ ವರ್ಷ ಕಂಪ್ಲೀಟ್ ಆಗಬೇಕು, ರಿಸಲ್ಟ್ ಬರಬೇಕು, ರಿಸಲ್ಟ್ ಬಂದಿದ್ದ ನಂತರ ಈ ಒಂದು ಚೇಂಜ್ ಆಫ್ BRANCH ಅಪ್ಲಿಕೇಬಲ್ ಆಗುತ್ತೆ. ಅದೇ ಥರನೇ ಚೇಂಜ್ ಆಫ್ ಕಾಲೇಜ್ ಕೂಡ ಅವೈಲೇಬಲ್ ಇದೆ. ಫಸ್ಟ್ ಮೊದಲನೇ ವರ್ಷ ಕಂಪ್ಲೀಟ್ ಆಗಿದ ನಂತರ ರಿಸಲ್ಟ್ ಬಂದಿದ ನಂತರ ಚೇಂಜ್ ಆಫ್ ಕಾಲೇಜ್ಗೂ ಅಪ್ಲೈ ಮಾಡ್ಕೋಬೋದು. ಯಾವ ಕಾಲೇಜಲ್ಲಿ ಬೇಕಾದರೂ ಚೇಂಜ್ ಆಫ್ ಕಾಲೇಜ್ ಮಾಡ್ಕೋಬೋದು, ಓನ್ಲಿ ಕರ್ನಾಟಕದಲ್ಲಿ ಮಾತ್ರ, ಓಕೆನಾ? ಸೊ ಹಾಗೆಯೇ ಸೆಕ್ ಎರಡನೇ ವರ್ಷದಲ್ಲಿ ಕೂಡ, ಎರಡನೇ ವರ್ಷ ಕಾಲೇಜ್ ಕಂಪ್ಲೀಟ್ ಆಗಿದ ನಂತರ ಕೂಡ ಚೇಂಜ್ ಆಫ್ ಕಾಲೇಜ್ಗೆ ಅಪ್ಲೈ ಮಾಡ್ಕೋಬೋದು. ಸೊ ಅರೌಂಡು ನಾಲ್ಕು ವರ್ಷಕ್ಕೆ ಎರಡು ಸಲ, ಮೊದಲನೇ ವರ್ಷ ಎರಡನೇ ವರ್ಷ ಎರಡು ಸಲ ಚೇಂಜ್ ಆಫ್ ಕಾಲೇಜ್ ಬರುತ್ತೆ. ಒಂದು ಸಲ ಮೊದಲನೇ ವರ್ಷ ಕಂಪ್ಲೀಟ್ ಆಗಿದ ನಂತರ ಚೇಂಜ್ ಆಫ್ BRANCH ಬರುತ್ತೆ, ಓಕೆನಾ? ಸೊ ಚೇಂಜ್ ಆಫ್ ಕಾಲೇಜ್ ಕೂಡ ನಿಮ್ಮದು ಒಳ್ಳೆ ಪರ್ಸೆಂಟೇಜ್ ಇರಬೇಕಾಗತ್ತೆ. ಬ್ಯಾಕ್ಲಾಗ್ಸ್ ಒಂದು ಎರಡು ಇದ್ರೂ ಪರವಾಗಿಲ್ಲ, ಬಟ್ ಬ್ಯಾಕ್ಲಾಗ್ಸ್ ಇರಬಾರ್ದು. ಒಳ್ಳೆ ಸಿ ಜಿ ಪಿ ಇದ್ದರೆ ಚೇಂಜ್ ಆಫ್ ಕಾಲೇಜ್ ಚೆನ್ನಾಗಿ ಮಾಡ್ಕೋಬೋದು, ಓಕೆನಾ ವಿದ್ಯಾರ್ಥಿಗಳೇ? ಸೊ ಚೇಂಜ್ ಆಫ್ ಕಾಲೇಜ್ ಕೂಡ ಅವೈಲೇಬಲ್ ಇದೆ. ಫಸ್ಟು ಅಂದರೆ ಯಾರ್ಯಾರು ವಿದ್ಯಾರ್ಥಿಗಳು ಒನ್ ಇಯರ್ ಗ್ಯಾಪ್ ಮಾಡೋದು ಇಷ್ಟ ಇಲ್ಲ ಅನ್ನುವಂಥ ವಿದ್ಯಾರ್ಥಿಗಳು ಏನಿದೆಯಲ್ಲ, ಹಾಗೆಯೇ ಒಂದು ಸೀಟ್ ಅವೈಲೇ ಒಳ್ಳೆ ಕ ಸೀಟ್ ಸಿಕ್ಕಿರೋದಿಲ್ಲ ಅನ್ನುವಂಥ ವಿದ್ಯಾರ್ಥಿಗಳು ಈ ಥರ ಒಂದು ಉಪಾಯವನ್ನು ಪಡೆಯಬೋದು. ಬಟ್ ಇದು ಸ್ವಲ್ಪ ಕಠಿಣವಾಗಿರುತ್ತೆ ವಿದ್ಯಾರ್ಥಿಗಳೇ, ಸ್ವಲ್ಪ ಫೀಸನ್ನು ಪೇ ಮಾಡಬೇಕು, ಸ್ವಲ್ಪ ಪ್ರಾಸೆಸ್ ಇರುತ್ತೆ. ಆ ಕಾಲೇಜಲ್ಲಿ ಸೀಟ್ಸ್ ಅವೈಲೇಬಲ್ ಇದಾವ, ಹೌದಾ? ಸೊ ಇದನ್ನೆಲ್ಲ ತಿಳ್ಕೊಂಡು ಪ್ರಾಸೆಸ್ನ ಕಂಟಿನ್ಯೂ ಮಾಡ್ಬೋದು. ಮಾಡಿದರೆ ಡೆಫಿನೆಟಾಗಿ ಸಿಕ್ಕೇ ಸಿಗುತ್ತೆ, ಒಂದು ಕಾಲೇಜಿಲ್ಲ ಅಂದರೆ ಇನ್ನೊಂದು ಕಾಲೇಜ್ ಸಿಕ್ಕೇ ಸಿಗುತ್ತೆ. ಬಟ್ ಈ ಒಂದು ಕೆ ಸಿ ಟಿಗೆ ಏನು ಅಪ್ಲೈ ಮಾಡ್ತಿದ್ದಿಲ್ಲ, ಸೊ ಅದೇ ಥರ ಅಪ್ಲೈ ಮಾಡಬೇಕಾಗತ್ತೆ. ಕಾಲೇಜಿಗೆ ಒಂದು ಯಾವ ಕಾಲೇಜಲ್ಲಿ ಚೆನ್ನಾಗಿದೆ, ಯಾವ ಕಾಲೇಜಲ್ಲಿ ಸೀಟ್ಸ್ ಅವೈಲೇಬಲ್ ಇದೆ ಅಂತ ತಿಳ್ಕೊಂಡು ಒಂದು ಪ್ರಾಸೆಸ್ನ ಕಂಪ್ಲಿ ಕಂಟಿನ್ಯೂ ಮಾಡಬೇಕಾಗತ್ತೆ. ಸೊ ಬಟ್ ಇದಂತೂ ಒಂದು two thousand twenty two scheme ಇವಾಗ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಇದೆಲ್ಲ ವಿ ಟಿ ಯು ಅಂಡರಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ Two thousand twenty two scheme ಅಂಡರಲ್ಲೇ ಬರ್ತೀರಾ. ಸೊ ನೀವು ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ two times change of college available ಇದೆ, one time change of branch available ಇದೆ. ಇದು ಬೇಕಾದರೆ ನೀವು V T O sorry V T O ಅಲ್ಲ, ವಿ ಟಿ ಒ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೋಬೋದು, ಗೂಗಲಲ್ಲಿ ಕೂಡ ಚೆಕ್ ಮಾಡ್ಕೋಬೋದು. So two thousand twenty two scheme change of branch and change of college ಒಂದು ನೋಟಿಫಿಕೇಶನ್ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ನಿಮಗೆ ಬೇಕಾಗಿರೋದು ಉಪಾಯಗಳನ್ನು ಅಪ್ಲೈ ಮಾಡಿಕೊಂಡು ಒಂದು year back sorry one year gap ಮಾಡೋಕ್ಕಿಂತ ಈ ಥರ ಒಂದು ಪ್ರಾಸೆಸ್ನ ಕಂಟಿನ್ಯೂ ಮಾಡಿ ವಿದ್ಯಾರ್ಥಿಗಳೇ. ಆದಷ್ಟು ನಿಮ್ಗೆ ಇಷ್ಟವಾಗಿರೋಂಥ ಕಾಲೇಜನ್ನ ಅಪ್ಲೈ ಮಾ ಒಂದು ಪಡೆಯೋಕ್ಕೆ ಟ್ರೈ ಮಾಡಿ. ಸಿಗಲಿಲ್ಲ ಅಂತಂದರೆ ಈ ಥರ ಉಪಯೋಗ ಕೂಡ ಮಾಡ್ಕೋಬೋದು, ಬಟ್ ಇವು ಕಠಿಣವಾಗಿರುತ್ತವೆ, ಏಕೆಂದರೆ ನಿಮ್ಮ ಕೈಯಲ್ಲಿ ಇರೋದಿಲ್ಲ. ಪರ್ಸೆಂಟೇಜ್ ಚೆನ್ನಾಗಿರಬೇಕು, ಬ್ಯಾಕ್ಲಾಗ್ಸ್ ಇರಬಾರ್ದು ವಿದ್ಯಾರ್ಥಿಗಳ ಫಸ್ಟ್ ಇಯರಲ್ಲಿ. ಹಾಗೆ ಆ ಕಾಲೇಜಲ್ಲಿ ಸೀಟ್ಸ್ ಅವೈಲೇಬಲ್ ಇರಬೇಕಾಗತ್ತೆ, ಚೇಂಜ್ ಆಫ್ ಬ್ರ್ಯಾಂಚ್ಗೆ ಆಗಿರ್ಬೋದು, ಚೇಂಜ್ ಆಫ್ ಕಾಲೇಜ್ಗೆ ಆಗಿರ್ಬೋದು. ಸೊ ಈ ಥರ ಇದ್ದರೆ ನಿಮಗೆಲ್ಲ ಚೆನ್ನಾಗಾಗತ್ತೆ. ಬಟ್ ಇಲ್ಲಾಂದ್ರೆ ಸ್ವಲ್ಪ ಕಠಿಣ, ಬೇರೆ ಕಾಲೇಜಲ್ಲಿ ಟ್ರೈ ಮಾಡಬೇಕಾಗತ್ತೆ. ಓಕೆನಾ ವಿದ್ಯಾರ್ಥಿ? Thank you ವಿದ್ಯಾರ್ಥಿ.